ಅಬ್ಬಬ್ಬಾ, ಚುನಾವಣೆ ಬಂತು ಅಂದ್ರೆ ಸಾಕು, ಅಥವಾ ಈ ಒಂದು I P L match ಆಗಿರ್ಬೋದು ಅಥವಾ ವರ್ಲ್ಡ್ ಕಪ್ ಬಂದಾಗ್ಲಂತೂ ಬೆಟ್ಟಿಂಗ್ ಬೆಟ್ಟಿಂಗ್ ಅಂತ ಜನ ಒದ್ದಾಡ್ತಾರೆ. ಬಟ್ ಈ ಬೆಟ್ಟಿಂಗ್ ಅಲ್ಲಿ ಅದೇನ್ ಸಿಗುತ್ತೋ ದೇವ್ರಾಣೆಗೂ ಗೊತ್ತಿಲ್ಲ. ತುಂಬಾ ಜನ ಬೆಟ್ಟಿಂಗ್ ಕಟ್ಟಿ ದುಡ್ಡು ಕಳ್ಕೊತಾರೆ, ಇನ್ನೂ ತುಂಬಾ ಜನ ಪ್ರಾಣ ಕೂಡ ಕಳ್ಕೊತಾರೆ. ಇಷ್ಟಾಗಿ ಕೂಡ ಇವ್ರಿಗೆ ಈ ಬೆಟ್ಟಿಂಗ್ ಯಾಕ್ ಬೇಕು ಅಂತ ಅನ್ನಿಸ್ತಾ ಇಲ್ಲ. ಎನಿವೆ, ಮೊನ್ಮೊನ್ನೆ ತಾನೇ ಹೇಳಿದ್ದೆ, ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನದ ಹಿಂದಿನ ದಿನ ಮಂಡ್ಯದಲ್ಲಿ ಬೇಜಾನ್ ಬೆಟ್ಟಿಂಗ್ ನಡೆದತ್ತು. ನಿಖಿಲ್ ಕುಮಾರಸ್ವಾಮಿ ಹಾಗೆ ಸುಮಲತಾ ಇವರಿಬ್ಬರ ಮಧ್ಯ ಒಂದು ಬೆಟ್ಟಿಂಗ್ ಕೂಡ ನಡೆದತ್ತು, ಯಾರು ಗೆಲ್ತಾರೆ ಅಂತ. ಇದೀಗ ಮೈಸೂರಿನ ಅಭ್ಯರ್ಥಿಗಳ ಮೇಲೂ ಕೂಡ ಬೆಟ್ಟಿಂಗ್ ನಡೆದಿದೆ. ಆದ್ರೆ ಈ ಬೆಟ್ಟಿಂಗ್ ನಲ್ಲಿ ಏನೆಲ್ಲ ಅಡವಿಟ್ಟಿದ್ದಾರೆ ಅಂತ ಗೊತ್ತಾದ್ರೆ ಶಾಕ್ ಆಗ್ತೀರಾ. ಮೈಸೂರಿನಲ್ಲಿ ರಾಜ್ಯದ ಮೊದಲನೇ ಹಂತದ ಲೋಕಸಭಾ ಚುನಾವಣೆ ನಡೆದು ನಾಲ್ಕು ದಿನ ಕಳೆದಿದೆ. ಇದ್ರ ಜೊತೆಗೆ ಎಲ್ಲಾ ಕಡೆ ಸೋಲು ಗೆಲುವಿನ ಲೆಕ್ಕಾಚಾರ ಭರದಿಂದ ಸಾಗ್ತಿದೆ. ಈ ನಡುವೆ ನಮ್ಮ ಅಭ್ಯರ್ಥಿಗಳು ಗೆಲ್ಲಲಿದ್ದಾರೆ ಅಂತ ಕೆಲವರು ಬೆಟ್ಟಿಂಗಿಗೆ ಇಳಿದಿದ್ದಾರೆ. ಮೈಸೂರಿನ ಉದಯಗಿರಿಯಲ್ಲಿ BJP ಮತ್ತೆ Congress ಅಭಿಮಾನಿಗಳ ನಡುವೆ ಬೆಟ್ಟಿಂಗ್ ಭರಾಟೆ ಜೋರಾಗಿ ನಡೆದಿದೆ. Congress ಅಭ್ಯರ್ಥಿ ಸಿ ಎಚ್ ವಿಜಯ್ ಶಂಕರ್ ಪರವಾಗಿ ಅಫ್ಸರ್ ಅನ್ನೋರು BJP ಯ ಪ್ರತಾಪ್ ಸಿಂಹ ಪರ ರಾಜು ಬೆಟ್ಟಿಂಗ್ ಕಟ್ಟಿದ್ದಾರೆ. ಅಫ್ಸರ್ ಎರಡು ಆಟೋಗಳನ್ನ ಬೆಟ್ಟಿಂಗಿಗೆ ಅಡ ಇಟ್ರೆ ರಾಜು ತಮ್ಮ ಎರಡು ಸ್ಕೂಟರ್ಗಳನ್ನ ಬೆಟ್ಟಿಂಗಿಗೆ ಅಡ ಇಟ್ಟಿದ್ದಾರೆ. ಅಫ್ಸರ್ಗೆ ವಿಜಯ್ ಶಂಕರ್ ಮೇಲೆ ಎಷ್ಟು ವಿಶ್ವಾಸ ಇದೆ ಅಂದ್ರೆ ಎರಡು ಆಟೋ ಜೊತೆಗೆ ತಮ್ಮ ಪ್ರೀತಿ ಪಾತ್ರವಾದ ಹೈಬ್ರಿಡ್ ಆಡಿನ ಮರಿಯನ್ನ ಕೂಡ ಕೊಡೋಕೆ ರೆಡಿ ಇದ್ದಾರೆ. ಇನ್ನು ಅಫ್ಸರ್ ಮತ್ತೆ ರಾಜು ಇಬ್ಬರು ತಮ್ಮ ವಾಹನಗಳ ಕೀಗಳನ್ನ ಸ್ಥಳೀಯರಾದ ಫೈರೋಜ್ ಅನ್ನೋರ್ಗೆ ಕೊಟ್ಟಿದ್ದಾರೆ. ಗೆಲುವು ಸೋಲು ಯಾರದ್ದೇ ಇರ್ಲಿ, ರಾಜಕಾರಣಿಗಳ ಹೆಸರಿನಲ್ಲಿ ಇವರಿಬ್ಬರ ಆಸ್ತಿಯಂತೂ ಯಾರದ್ದೋ ಪಾಲಾಗೋದು ಮಾತ್ರ ನಿಜಕ್ಕೂ ಬೇಸರದ ಸಂಗತಿ ಅಲ್ವಾ?